ಹಾಂ, ನೋಡಿ ವೀಕ್ಷಕರೇ, ಈಗ ಒಂದು ಪ್ರಾಕ್ಟಿಕಲ್ ಆಗಿ kichan ತಾವು kichan ರೂಮ್ ತಮ್ಗೆ ತೋರಿಸ್ತಾ ಇದ್ದೀವಿ. ಯಾವ ರೀತಿ ಇರಬೇಕು, ಏನೇನು ಅದರಾಗೆ ಇದ್ದಾವೆ ತೋರಿಸ್ತಾ ಇದ್ದೀವಿ ನೋಡಿ. ಇವಾಗ ಇದು ಪೂರ್ವ ದಿಕ್ಕಾಗತ್ತೆ, ಇದು ಪೂರ್ವ ಆಗುತ್ತೆ. ಈಗ ಆಗ್ನೇಯ ದಿಕ್ಕಲ್ಲಿ ಇದು ಇರೋದು ಪೂರ್ತಿ ಬರೋದಿದೆಲ್ಲ ಆಗ್ನೇಯ ದಿಕ್ಕು. ಆಗ್ನೇಯ ದಿಕ್ಕಲ್ಲಿ ಇಲ್ಲಿ ಇಟ್ಟದ್ದು ಇದು ಬರ್ಷನ್ನು ಸ್ಟೋವ್ ಇಟ್ಟಿದೆ.
ಸ್ಟವ್
ಲೆಫ್ಟ್ ಲೆಫ್ಟ್ ಸೈಡು ಈ ಕಡೆ ಬರೋದು ಈಶಾನ್ಯ ಭಾಗ ಬರುತ್ತೆ ಸಿಂಕು. ಈ ಕಡೆನೂ ಮಾಡ್ಬೋದು, ಈ ಕಡೆ ಸೈಡ್ ನಿಮ್ಗೆ ರೈಟ್ ಸೈಡ್ ಆಗುತ್ತಲ್ಲ, ಈ ಕಡೆನೂ ಮಾಡ್ಬೋದು, ಏನು ಪರವಾಗಿಲ್ಲ.
ಸೊ ಅಲ್ಲೂ ಬರುತ್ತೆ.
ಇಲ್ಲಿ ಬರುತ್ತೆ. ಯಾಕಂದರೆ ಈಗ ನೀವು ಈ ಕಡೆ ಅಡುಗೆ ಮಾಡಿ ಆ ಕಡೆ ಲೆಫ್ಟ್ ಸೈಡ್ ಕೈ ಕೈ ತೊಳ್ಕೋದು ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ
ಸೊ ಈ ಕಡೆನೂ ಮಾಡಿದರೂ ಏನು ಪರವಾಗಿಲ್ಲ.
ಓಕೆ.
ಮುಂದೆ ಇದರ ಜೊತೆಗೆ ನಿಮ್ಗೆ ಸ್ಟೋರ್ ರೂಮ್ ಬೇಕಾದರೆ ನೀವು ಈ ಕಡೆನೂ ಮಾಡ್ಬೋದು,
ಹ್ಞೂ ಸೊ ಇಲ್ಲೆಲ್ಲಾದರೂ ಮಾಡ್ಕೋಬೋದು.
ಇಲ್ಲೇ ಸ್ಟೋರ್ ರೂಮ್ ಮಾಡ್ಬೋದು. ಆದರೆ ಅದಕ್ಕೆ ಕಂಪಲ್ಸರಿ ಡೋರ್ ಕೊಡಬೇಕು, ಡೋರ್ ಇರಬೇಕು.
ಡೋರ್ ಇರಬೇಕು, ಕ್ಲೋಸ್ ಮಾಡಬೇಕು.
ಇಲ್ಲಾಂದರೆ ಬೇರೆ ರೀತಿ ಅದು ಇದೇ ಈಗ ಮಾತಾಡ್ತೀವಲ್ಲ ಆ ರೀತಿ ತೊಂದರೆ ಆಗುತ್ತೆ.
ಹಾಂ ಹಾಂ ಸೊ ಇದು ಕ್ಲೋಸ್ ಆಗಬೇಕು. ಡೋರ್ ಇಲ್ಲಿ ಏನಾರ ಬಂದರೂ ಸ್ಟೋರ್ ರೂಮ್ ಇಜ್ ಇದ್ರೂ ಇಲ್ಲೊಂದು ಕ್ಲೋ ಡೋರನ್ನು ಕ್ಲೋಸ್ ಮಾಡಬೇಕಾಗತ್ತೆ.
ಹಾಂ, ಎಸ್ ಸರ್, ಡೋರ್ ಹಾಕಿ ಡೋರ್ ಹಾಕಿ ಇದು ಕ್ಲೋಸ್ ಇರ್ಬೇಕು ಸರ್.
ಓಕೆ ಓಕೆ.
ಇದ್ರ ಯಾವುದೇ ಎಫೆಕ್ಟ್ ಬರಲ್ಲ.
ಹ್ಞೂ
ಉಳ್ದೆಲ್ಲ ಕರೆಕ್ಟ್ ಇದೆ ಸರ್.
ಸೊ ಇದು ಸೊ ಹ್ಞೂ ಹ್ಞೂ
ಒಂದು ಮಾಡೆಲ್ ಮಾಡೆಲ್ ಒಂದು ಇವನ್ ಮೇಲ್ಗಡೆ ಸ್ಟೋರು ಎಲ್ಲ ಮಾಡ್ಬೋದು, ಹಾಕ್ಬೋದು. ಈ ಕಡೆ ಸ್ಟೋರ್ ಇಡ್ಬೋದು, ಮೇಲ್ಗಡೆ ಇಡ್ಬೋದು ಸರ್.
ಹ್ಞೂ ಸೊ ಇದು ಪ್ರಾಕ್ಟಿಕಲಾಗಿ ಇದರಲ್ಲಿ ಏನು ಮಿಸ್ಟೇಕ್ ಇಲ್ಲ.
ಹಾಂ, ಇಲ್ಲ ಇಲ್ಲ ಸರ್, ಇದರಲ್ಲಿ ಯಾವುದೇ ಥರದ ಮಿಸ್ಟೇಕ್ ಇಲ್ಲ.
ಹ್ಞೂ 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 ಸೊ ಓಕೆ, ಅಂದರೆ ಈಗ ನಾವೇನು ಇಲ್ಲಿ ಸಿಂಕ್ ಮಾಡಿದ್ದೀವಿ ಇದು, ಸೊ ಇದೇ ಥರ ಇದ್ದರೆ ಓಕೆನಾ?
ಹಾಂ ಸರ್, ಏ ವೆರಿ ಗುಡ್,
ಹಾಂ, ಓಕೆ.
ಯಾವುದೇ ಸಮಸ್ಯೆ ಇಲ್ಲ ಸರ್.
ಹ್ಞೂ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ಸರ್, ಈಗ ಮನೆಯಲ್ಲಿ ವಾಸ್ತುದು ನೀವು ಸ್ಟೇರ್ ಕೇಸ್ ಹೇಳಿದ್ರಿ, ಆಮೇಲೆ ರೆಗ್ಯುಲರಾಗಿ ಸ್ಟೆಪ್ಸು ಸ್ಟೇರ್ ಕೇಸ್ದು, ಅದಾದಮೇಲೆ ಮನೆ ಒಳಗಡೆ ಕೆಲವೊಂದು ದಿಕ್ಕುಗಳಿಗೆ ಸಂಬಂಧಪಟ್ಟಂತೆ ಇನ್ಫಾರ್ಮೇಷನ್ ಕೊಟ್ರಿ, ದೇವ್ರ ದೇವ್ರ ಮನೆದು ಎಲ್ಲ.
ಎಸ್ ಸರ್, ಹೌದು ಹೌದು ಸರ್,
ಸೊ ಲಾಸ್ಟ್ ಎಪಿಸೋಡುಗಳಲ್ಲಿ kichan ಮುಖ್ಯವಾಗಿ ಅಡುಗೆ ಮನೆ.
ಹೌದು ಸರ್. ಅಡುಗೆ ಮಾಡು ಅಡುಗೆ ಮನೆ.
ಅಡುಗೆ ಮನೆಯಲ್ಲಿ ನಾವು ರೆಗ್ಯುಲರಾಗಿ ಒಂದು ಈಗ ಇತ್ತೀಚಿನ ದಿನಗಳಲ್ಲಿ ಸೌದೆ ಒಲೆಗಳು ಯಾರೂ ಇಡ್ತಾಯಿಲ್ಲ.
ಹೌದು ಸರ್, ಹ್ಞೂ
ಆಲ್ಮೋಸ್ಟ್ ಗ್ಯಾಸು ಕೆಳಗಡೆಯಿಂದ ಒಂದು ಎರಡು ಅಡಿ ಎರಡೂವರೆ ಅಡಿ ಹೈಟಲ್ಲಿ ಒಂದು ಇದ್ರ ಮೇಲೆ ಗ್ಯಾಸ್ ಇಡ್ತೀವಿ. ಅದರ ನೆಕ್ಸ್ಟು ಒಂದು ನೆಲ್ಲಿ ತೊಳೆಯೋಕ್ಕೆ ಸಾಮಾನು ಅದು ಇದು ಪಾತ್ರೆ ತೊಳ್ಕೊಳ್ಳೋಕ್ಕೆ ಒಂದು ನೆಲ್ಲಿ ಇಟ್ಕೊತಾರೆ, ಇಲ್ಲ ಫಿಲ್ಟ್ರ್ ಇಟ್ಕೊತಾರೆ.
ಹೌದು ಸರ್, ಮಾಡ್ತಾರೆ. ಹೌದು ಸರ್,
ಸೊ ನೀರು ಈ ಭಾಗದಲ್ಲಿ ಒಂದು vastu ಇದು ಏನು ಗ್ಯಾಸ್ ಸ್ಟವ್ ಸೊ ಇಟ್ಕೊಳೋದು ಈಗ ರೂಢಿ ಎಲ್ಲರಿಗೂ.
ಹೌದು ಸರ್, ಹೌದು ಸರ್,
ಸೊ ಯಾವ ರೀತಿ kichan ಇರಬೇಕು, ಕಿಚನ್ನಲ್ಲಿ ಯಾವ ಭಾಗಗಳಲ್ಲಿ ಏನೆಲ್ಲ ಒಂದು ವಸ್ತುಗಳನ್ನ ಇಟ್ಕೊಬೇಕು, ಸೊ ಈ ಇದ್ರ ಬಗ್ಗೆ vastu ಪ್ರಕಾರ ತಿಳಿಸಿ.
ಇರಬೇಕು. ಹೇ ಮಾತಾಡೋಣ ಮಾತಾಡೋಣ ಸರ್ ಅದ್ರ ಬಗ್ಗೆ. ಸರ್, ಯೂಶ್ವಲ್ ಅಗ್ನಿ ದಿಕ್ಕಿರೋದು ಆಗ್ನೇಯ ದಿಕ್ಕಲ್ಲಿ ಸರ್. ಮನೆಯ ಅದರಲ್ಲಿ ಕಂಪಾಸ್ ಹಚ್ಚಿ ನೋಡಿದಾಗ ಆಗ್ನೇಯ ದಿಕ್ಕದಲ್ಲಿ ಏನು ಬರುತ್ತೆ ಅವ ಅಲ್ಲಿ ಅಗ್ನಿನೂ ಇಡ ಬೆಂಕಿ ಇಡಬೇಕು ಸರ್.
ಹ್ಞೂ
ಅದರ ಜೊತೆಗೆ ಅಗ್ನಿಯಲ್ಲಿ ಅದರಲ್ಲಿ ನೀವು ಅಡುಗೆ ಮನೆಯಲ್ಲಿ ಏನೇನು ಇರಬೇಕು ಸರ್?
ಹ್ಞೂ
ನಿಮ್ಮದು ಗ್ಯಾಸ್ ಆಯಿತು, ಸ್ಟೋರ್ ರೂಮ್ ಎಲ್ಲಿ ಮಾಡ್ತೀರಾ, ಅದರಲ್ಲಿ ಫ್ರಿಜ್ ಎಲ್ಲಿ ಇಡ್ತೀರಾ, ಸ್ಟೋರ್ ರೂಮ್ ಹೆಂಗೆ ಮಾಡಬೇಕು, ಯಾವ ರೀತಿ ಇಡಬೇಕು, ಅಟ್ಯಾಚ್ ಮಾಡಿದರೆ ಹೆಂಗೆ, ಡಿಟ್ಯಾಚ್ ಮಾಡಿದರೆ ಹೆಂಗೆ, ಕೆಲವು ಪ್ರಶ್ನೆಗಳು ಬರ್ತಾವೆ ಸರ್.
ಹ್ಞೂ
ಈಗ ಎಕ್ಸಾಂಪಲ್, ಈಗ ಒಂದು ಅಡುಗೆ ಮನೆ ಇದೆ ಸರ್. ಅಡುಗೆ ಮೇಲೆ ನೀವು ದಕ್ಷಿಣ ಮತ್ತು ಪೂರ್ವಕ್ಕೆ ಕಟ್ಟೆ ಅಡುಗೆ ಅಂದ್ರೆ ಬರ್ಷನ್ ಕಟ್ಟಿ ಕಟ್ತೀರ ಕಟ್ತೀರ ಆಗ್ನೇಯ ದಿಕ್ಕಿ ಮೂಲಿಗೆ ಒಲೆ ಇಡ್ತೀರ.
ಹೌದು ಹೌದು ಹೌದು.
ಸಿಂಕು ಕೆಲವು ಮಂದಿ ಇಲ್ಲ ಈಶಾನ್ಯಕ್ಕೆ ಬೇಕಂತ ಕೆಲವು vaastu ತಜ್ಞರು ಇರ್ತಾರೆ, ಅದೇನು ಸಂಬಂಧ ಇಲ್ಲ ಸರ್. ನೀವು ಸಿಂಕ್ ಎಲ್ಲಾದರೂ ಲೆಫ್ಟ್ ಕಾರ್ ಇಟ್ಕೊಳ್ಳಿ, ರೈಟ್ ಕಾರ್ ಇಟ್ಕೊಳ್ಳಿ, ಅದೇನು ಸಮಸ್ಯೆ ಇಲ್ಲ.
ಓಕೆ.
ಒಂದು ಸರ್, ಅಲ್ಲಿ ಅಡುಗೆ ಮನೆಯಲ್ಲಿ ನೀವು ಸ್ಟೋರ್ ರೂಮ್ ಅಂತ ಮಾಡ್ತಾರೆ.
ಹ್ಞೂ
ಕೆಲವರು ಬಾಗಿಲ ಕೊಡಲ್ಲ ಅದಕ್ಕೆ.
ಓಕೆ.
ಏ ನಮಗೆ ದೊಡ್ಡದು ಬೇಕು, ಉದ್ದ ಬೇಕು, ಅದು ಹೆಂಗೆ ಮಾಡ್ತಾರಂತ ಸರ್, ಸ್ವಲ್ಪ ಉದ್ದಕ್ಕೆ ಬೆಳೆಸಿಬಿಡ್ತಾರೆ ದಕ್ಷಿಣ ದಿಕ್ಕಿಗೆ ಅಥವಾ ಪಶ್ಚಿಮ ದಿಕ್ಕಿಗೆ ಬೆಳೆಸಿಬಿಡ್ತಾರೆ.
ಹ್ಞೂ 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 ಓಕೆ. ಹ್ಞೂ
ಅವರು ಹೆಣ್ಮಕ್ಳು ನನಗೆ ಅವ್ರೇನು ಪ್ಲ್ಯಾನು, ನಮ್ಮ ಎಲ್ಲ ಸಾಮಾನು ಹಿಡಿದಾವಂತ ಅವ್ರದ್ದು ಪ್ಲ್ಯಾನು, ಸ್ಟೋರ್ ಜಾಗ ಬೇಕಂತ ಅವರು.
ಹಾಂ, ಸಾಮಾನು ಇಡೋಕ್ಕೆ ಜಾಗ ಬೇಕು, ಹ್ಞೂ
ಆದ್ರೆ ಅದು ಬೇರೆ ರೀತಿ ಹೋಗುತ್ತೆ ಸರ್. ಅದು
ಹ್ಞೂ ಹ್ಞೂ
ಅವರೇ ಮನೆಯಿಂದ ಹೊರಗೆ ಹೋಗೋ ಪರಿಸ್ಥಿತಿ ಬರ್ತದೆ.
ಓಕೆ.
ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸ್ ಬರ್ತದೆ ಸರ್.
ಹ್ಞೂ ಹ್ಞೂ
ಅಂದರೆ ಸಪೋಸ್ ಇದು ನಾ ಹೇಳೋದಿದು ಮನೆಗೆ ಬರುತ್ತಾ, hotel, ರೆಸ್ಟೋರೆಂಟು ಎಲ್ಲರಿಗೆ ಬರುತ್ತೆ. ಮನೆ ಮನೇದು ಮಾತ್ರ ಸರ್ ಮೊದಲು. ಮನೆಯಲ್ಲಿ ಈಗ ನೀವು ಆ ರೀತಿ ಏನಾದರೂ ಅದಕ್ಕೆ ಮನೆಯಲ್ಲಿ ಅಟ್ಯಾಚ್ ಆಗಿ ಒಂದು ಉದ್ದಕ್ಕೆ ಜಾಸ್ತಿ ಸಾಮಾನು ಹಿಡಿಯುವಂಗೆ ಏನಾರ ನೀವು ನೆ ಯಾವುದಾದ್ರು ಒಂದು ಪಶ್ಚಿಮ ದಿಕ್ಕಿಗೆ ಅಥವಾ ನೈಋತ್ಯ ದಿಕ್ಕಿಗೆ ಮಾಡಿದ್ದಾದರೆ ಆ ಮನೆ ಯಜಮಾನ ಬೇರೆ ಅಕ್ರಮ ಸಂಬಂಧ ಆಗುತ್ತೆ.
ಹ್ಞೂ
ಆ ಅಕ್ರಮ ಸಂಬಂಧ ಇದ್ದ ಹೆಣ್ಣು ಇಟ್ಟು ಹೆಣ್ಮಗಳು ಪೂರ್ತಿ ಎಲ್ಲ ಆಕ್ಯುಪೈ ಮಾಡ್ಕೊಂಡ್ಬಿಡ್ತಾರೆ ಅದನ್ನ ಮನೆಯೇ.
ಸೊ ಈ ಥರ ಆಗುತ್ತಾ ಇಲ್ಲಿ?
ಹೌದು ಸರ್.
ಓಕೆ.
ಈಕಿನ್ನ ಹೊರಗೆ ಈ ಯಜಮಾನಿ ಏನು ನನಗೆ ಸಾಮಾನು ಬೇಕಂತಲ್ಲ, ಆಕಿನ ಹೊರಗೆ ಹಾಕಿಬಿಡ್ತಾರೆ, ಮನೆ ಬಿಟ್ಟು ಹೋಗಿಬಿಡ್ತಾಳೆ.
ಅಯ್ಯೋ. ಓಕೆ.
ಈ ರೀತಿ ಆಗುತ್ತೆ ಸರ್ ಅದು.
ಹ್ಞೂ ಹ್ಞೂ
ಮತ್ತು ಇದೇ ರೀತಿ ಹೋಟೆಲ್ದಲ್ಲಿ ಸರ್, ಹೋಟೆಲ್ದಲ್ಲಿ ಸಾಮಾನು ಇಡಲಿಕ್ಕೆ ಸ್ಟೋರು ಹೋಟೆಲ್ದಲ್ಲಿ ಇರುತ್ತೆ.
ಹ್ಞೂ
ಹೋಟೆಲ್ದಲ್ಲಿ ಕಿಚನ್ಗೆ ಅಟ್ಯಾಚ್ ಆಗಿ ಒಂದು ಉದ್ದನ್ನು ಒಂದು ದೊಡ್ಡದೊಂದು ಮಾಡಿಬಿಟ್ಟಿರ್ತಾರೆ.
ಹೌದು.
ಸೊ ಅದನ್ನು ಮಾಡ್ಬೇಕಾದ್ರೆ ನೋಡಿ ವಿಚಾರ ಮಾಡಿ ಹೆಂಗೆ ಮಾಡೋದು ಮಾಡಬೇಕು. ಸೊ ಏನಾದರೆ ಇದನ್ನು ಪಶ್ಚಿಮ ಅಥವಾ ದಕ್ಷಿಣಕ್ಕೆ ಕಿಚನ್ಗೆ ಅಟ್ಯಾಚ್ ಆಗೇ ಮಾಡಿದ್ದೇ ಇದ್ದರೆ ಸರ್ ಅದು ಏನಾಗತ್ತೆ, ಅಲ್ಲಿ ಒಂದು ಹದಿನೈದು ಇಪ್ಪತ್ತು ಜನ ಹೆಣ್ಮಕ್ಳು ಕೆಲಸ ಮಾಡ್ತಿರ್ತಾರೆ.
ಹ್ಞೂ
ಅದ್ರಾಗ ಯಾರ ಜೊತೆನೋ ಮಾಲಕಂದು ಅಫೇರ್ಸ್ ಆಗಿಬಿಡುತ್ತೆ.
ಸೊ ಇವು ಇರ್ತವೆ.
ಹೌದು ಸರ್, ಆಗತ್ತೆ, ಆಗಿದ್ದೆ ಸರ್ ಇದು.
ಓಕೆ.
ಆಗಿ ಆಮೇಲೆ ದಿನಗಳದಂತೆ ಗಳದಂತೆ ಗಳದಂತೆ ಆಕೆ ಹೋಲ್ ಎಲ್ಲ ದುಡ್ಡೆಲ್ಲ ಆಕೆ ಕಡೆನೇ ಹೋಗುತ್ತೆ, ಎಲ್ಲ ಆಕೆ ಓನರು.
ಹ್ಞೂ ಓಕೆ.
ಈ ಲಾಸ್ಟಿಗೆ ಎಲ್ಲನೂ ಹಾಕಿಕೊಟ್ಟು ಅವ್ನು ಬರೆಗೈಲಿ ಹೋಗಿಬಿಡ್ತಾನೆ.
ಹ್ಞೂ
ಎಕ್ಸ್ಟ್ರಾ ಮೆರಿಟಲ್ ಅಫೇರ್ ಆಗುತ್ತೆ ಸರ್ ಅದು. ಆ ರೀತಿ ಮಾಡೋದ್ರಿಂದ ಅದಕ್ಕೆ ಏನು ಮಾಡ್ಬೇಕು ಸರ್, ಅದನ್ನು ಕಟ್ ಮಾಡ್ಬೇಕಲ್ಲಿ.
ಹ್ಞೂ
ಅದನ್ನು ಕಟ್ ಮಾಡಿ ಅದನ್ನು ಸಪ್ರೇಟ್ ಅದಕ್ಕೊಂದು ಬಾಗಿಲ ಕೊಟ್ಟು ಒಂದು ಅದನ್ನು ಎಕ್ಸ್ಟೆನ್ಷನ್ ಆಗಲಾರ್ದಂಗೆ ಮಾಡಬೇಕು.
ಹ್ಞೂ
ಇದು ಸ್ಟೋರೇಜ್ ಸಂಬಂಧಪಟ್ಟದ್ದು ಮತ್ತು ಕಿಚನ್ದಲ್ಲಿ ಸರ್.
ಹ್ಞೂ ಹ್ಞೂ
ಹ್ಞೂ ಸರ್.
ಓಕೆ,
ಮತ್ತು ಇನ್ನೊಂದು ಕಿಚನ್ದಲ್ಲಿ ಏನಿದೆ ಸರ, ಎಸ್ಪೆಷಲಿ ಅದನ್ನು ನೆಕ್ಸ್ಟ್ ತೊಗೊಂಡು ಸರ್, ಮಲ್ಕೊಳ್ಳೋದು ಬೆಡ್ರೂಮ್ದದು ಬೇಕಾದ್ರೆ ಆಮೇಲೆ ಮಾಡಿ
ಅದು ಸಪ್ರೇಟ್ ಮಾಡೋಣ. ಕಿಚನ್ದು ಈಗ ಅದರಲ್ಲಿ ಏನೋ ಫ್ರಿಡ್ಜ್ ಆಗ್ಬೋದು, ಆಮೇಲೆ ಇನ್ನೂ ಕೈ ತೊಳೆಯೋದು ಇದು ಸಿಂಕ್ ಆಗ್ಬೋದು.
ಇಲ್ಲ. ಆ ಸಿಂಕ್ ಸರ್ ಅದನ್ನೇ ಐದರ್ ಲೆಫ್ಟಕ್ಕೂ ಇಡ್ಬೋದು, ರೈಟಕ್ಕೂ ಇಡ್ಬೋದು. ಯಾಕಂದ್ರೆ ಅದು ಆಫೀಸ್ನಲ್ಲಿ ಯೂಸ್ ಮಾಡ್ತೀವಿ. ಕೆಲವು ಜನ ಹೇಳ್ತಾರೆ ಇಲ್ಲ ಸಿಂಕ್ ಇರಬೇಕು ಇರಬಾರ್ದು, ನೀರು ಅಗ್ನಿಯಲ್ಲಿ ನೀರು ಇಲ್ಲ ಸರ್, ಅದು ಯಾವಾಗ ಸ್ವಲ್ಪ ಯೂಸ್ ಮಾಡ್ತೀವಿ.
ಹ್ಞೂ
ಕಂಟಿನ್ಯೂಸ್ ಯೂಸ್ ಇದಾದರೆ ಮಾತ್ರ ತೊಂದರೆ ಬರ್ತದೆ.
ಹ್ಞೂ
ಬಟ್ ನೀರಿನ ಟ್ಯಾಂಕು ಅಲ್ಲ ಅದು, ಬರೀ ಸಿಂಕ್ ಜಸ್ಟ್ ತೊಳಿತಾರೆ ಹೋಗಿಬಿಡ್ತದೆ, ಅದೇನು ಸಮಸ್ಯೆ ಬರಲ್ಲ ಸರ್.
ಹ್ಞೂ ಹ್ಞೂ
ಆ ರೀತಿ ಯಾವುದೇ ರೀತಿ ಸಮಸ್ಯೆ ಇದರಲ್ಲಿ ಬರಲ್ಲ.
ರೆಗ್ಯುಲರ್ ಇದ್ದರೆ ಮಾತ್ರ ಅದು.
ರೆಗ್ಯುಲರ್ ಇದ್ದರೆ ಮಾತ್ರ ಸಿಂಕ್ ಏನದಲ್ಲ, ಟ್ಯಾಂಕು ಅಥವಾ ಏನೋ ಇದ್ದರೆ ಸಮಸ್ಯೆ ಬರುತ್ತೆ ಸರ್ ಸ್ಟೋರೇಜ್ಗೆ.
ಹ್ಞೂ ಸೊ ಫ್ರಿಜ್ಜು ಇದೆಲ್ಲ.
ಫ್ರಿಜ್ ಸರ್ ಇದನ್ನು ಅಡುಗೆ ಮನೆಯಲ್ಲೇನೆ ಸ್ವಲ್ಪ ಅದರಲ್ಲಿ ಆಗ್ನೇಯ ದಿಕ್ಕಲ್ಲೇ ಬರ್ಬೇಕು ಸರ್. ಅದು ಯೂಶ್ವಲ್ ಅಗ್ನಿ ಸೊ ಏನಂತಾರೆ ನೀವೀಗ ಅಂದರೆ ಅದು ಎಲೆಕ್ಟ್ರಿಸಿಟಿ ಬರುತ್ತಲ್ವಾ, ಹಾಂ, ಅದು ಆಗ್ನೇಯ ದಿಕ್ಕಲ್ಲೇ ಬರಬೇಕು.
ಹ್ಞೂ ಹ್ಞೂ ಹೌದು ಹೌದು.
ಸೊ ಈ ನೀವೇನು ಸಿಂಕ್ ಸಾರಿ ಗ್ಯಾಸ್ ಇಡ್ತಿರಲ್ಲ, ಅದ್ರ ಪಕ್ಕ ಸೈಡ್ ಲೆಫ್ಟ್ ಸೈಡ್ ಅಥವಾ ಯಾವ್ದಾರು ಒಂದು ನೋಡ್ಕೊಂಡು ಒಂದು ಅದಕ್ಕೊಂದು, ಆದರೆ ಯಾವುದೇ ರೀತಿಯೊಳಗೆ ಮಾಡ ಮಾಡಬಾರ್ದು ಸರ್.
ಹ್ಞೂ ಹ್ಞೂ ಫ್ರಿಜ್ಜು
ಮಾಡ ಅಂದ್ರೆ ನೀವೇನಂತೀರಿ ಅದಕ್ಕೆ, ಕಬರ್ಡ್ಸ್ ಮಾಡಿ ಒಳಗಡೆ ಹಾಕಬಾರ್ದು.
ಕಬಾರ್ಡ್ ಥರ. ಹ್ಞೂ ಹ್ಞೂ ಔಟ್ಸೈಡಲ್ಲಿ.
ಸೊ ಹೊರಗಡೆನೇ ಇರಬೇಕದು, ಔಟ್ಸೈಡೇ ಇರಬೇಕದು. ಫ್ರಿಜ್ ಇದ್ದರೆ ಒಳ್ಳೆಯದು, ಯಾವುದೇ ರೀತಿ ಕೆಡೋದಿಲ್ಲ ಮತ್ತು ಆಹಾರ ಕೆಡೋದಿಲ್ಲ, vaastu ಪ್ರಕಾರ ಸರಿಯಾಗತ್ತೆ
ಸೊ ಅದಾದಮೇಲೆ ಈಗ ನೆಕ್ಸ್ಟ್ ಬೆಡ್ರೂಮ್ನು ಇದೇ ವಿಡಿಯೋದಲ್ಲಿ ಮಾತಾಡಿ.
ಸರ. ಹಾಂ, ಹೇಳಿ ತೊಗೊಳ್ಳೋಣ ಸರ್. ಆಗ್ನೇಯದಲ್ಲಿ ಬೆಡ್ರೂಮ್ ಮಾಡಿದರೆ ಏನಾಗುತ್ತೆ
ಹಾಂ.
ಸರ? ಆಗ್ನೇಯದಲ್ಲಿ ಬೆಡ್ರೂಮ್ ಮಾಡಿದರೆ ಒಂದು ಅದು ಪೂರ್ವ ಗೋಡೆಗೆ ಹಚ್ಚಿ ಮಲಗಿದರೆ ಯಾರಿಗೆ ಮಕ್ಕಳಾಗ್ತಿರೋದಿಲ್ಲ, ಅವರಿಗೆ ಬೇಗನೆ ಮಕ್ಕಳಾಗ್ತಾವೆ. ಒಂದು
ಹ್ಞೂ ಹ್ಞೂ
ಅವರು ಮಕ್ಕಳಾಗ್ತಾವೆ ಒಂದು ಅಂದ್ರೆ ಪ್ರೆಗ್ನೆಂಟ್ ಆಗ್ತಾರೆ. ಪ್ರೆಗ್ನೆಂಟ್ ಆದ ನಂತರನೂ ಅಲ್ಲೇ ಮಲ್ಕೊಂಡ್ರೆ ಪ್ರೀಮೇಚರ್ ಆಗ್ತದೆ.
ಹ್ಞೂ
ಅಂದರೆ ಸರ್ ಈಗ ಆಗ ಮಲ್ಕೋ ಪ್ರೆಗ್ನೆಂಟ್ ಆದ ಕೂಡಲೇ ಅವರು ಶಿಫ್ಟ್ ಆಗಬೇಕು.
ಹ್ಞೂ ಓಕೆ.
ಯಾಕಂದರೆ ಅದು ಅಗ್ನಿ ಸರ್, ಅಲ್ಲಿ ಅಗ್ನಿ ಕೆಳಗಡೆ ಉರಿತಾ ಇರ್ತೈತಿ, ಅಲ್ಲಿ ಒಳಗೆ ಬೇಬಿ ಅದು ಇದ್ದರೆ ಅದು ಹೊರಗೆ ಬಂದುಬಿಡುತ್ತೆ,
ಹ್ಞೂ ಓಕೆ, ಡಿಸ್ಟರ್ಬ್ ಆಗುತ್ತೆ.
ಡಿಸ್ಟರ್ಬ್ ಆಗುತ್ತೆ, ಅದಕ್ಕೆ ಇರಬಾರ್ದು ಅಲ್ಲಿ ಸರ್.
ಹ್ಞೂ ಹ್ಞೂ
ಅದು ಆಯಿತಾ, ಕನ್ಸೀವ್ ಆಯಿತಾ ತ್ರೀ ಫೋರ್ ಮಂತ್ಸ, ಅದು ಸ್ಟೆಪ್ ಬೈ ಸ್ಟೆಪ್ ಚೇಂಜ್, ಒಮ್ಮೆಗಲೇ ಸಡನ್ ಹೋಗಿ ಆ ಕಡೆ ಮಲ್ಕೋಬಾರ್ದು. ಆಮೇಲೆ ಮಿಡಲ್ ಹಾಲಿಗೆ ಬರಬೇಕು, ಆಮೇಲೆ ನೈಋತ್ಯ ಅಥವಾ ವಾಯು ದಿಕ್ಕಿಗೆ ಹೋಗಿ ಆಯಾಮ ಮಾಡಿ ಮಲ್ಕೋಬೇಕು. ಹಾಗೆ ಗೊತ್ತಿಲ್ಲದೆ ಅಲ್ಲೇ ಮಲ್ಕೊಂಡಾದರೆ ಜಾಸ್ತಿ ಗೊತ್ತಾಗಲ್ಲ ಕೆಲವರಿಗೆ, ಅಲ್ಲಿ ಬೆಂಕಿಯಲ್ಲೇ ಮಲ್ಕೋತಿರ್ತಾರೆ.
ಹ್ಞೂ ಹ್ಞೂ
ಹಾಗೆ ಅಂತಾರೆ ನಮಗೆಲ್ಲ ಪ್ರೀಮೇಚರ್ ಆಗ್ತಾರೆ ಅಂತಾರೆ.
ಆಲ್ಮೋಸ್ಟು ಮಾಸ್ಟರ್ ಬೆಡ್ರೂಮು ಎಲ್ಲಿರಬೇಕು?
ಹಾಂ, master bedroom sir master bedroom ನೈಋತ್ಯದಲ್ಲಿರುತ್ತೆ, ಅಲ್ಲೇ ಒಳ್ಳೆಯದು.
ಹ್ಞೂ ಹ್ಞೂ
ಕೆಲವ್ರಿಗೆ ತೊಂದರೆ ಇದ್ದವ್ರು ಮಾತ್ರ ಇಲ್ಲಿ ಮಲ್ಕೋತಾರೆ,
ಓಕೆ, ಅಗ್ನಿಮೂಲೆಯಲ್ಲಿ.
ಅಗ್ನಿಮೂಲೆಯಲ್ಲಿ ಮಲ್ಕೋಬೋದು.
ಹಾಂ ಹಾಂ.
ಮಲ್ಕೊಂಡು ಸ್ವಲ್ಪ ದಿವಸ ಅವ್ರು ಅದಾದ ನಂತರ ಮತ್ತೆ ಹೋಗ್ಬೇಕು ಆ ಕಡೆ.
ಹ್ಞೂ ಹ್ಞೂ. ಸೊ ಇದಿಷ್ಟು ಬೇಸಿಕ್ ವಿಚಾರ.
ಹಾಂ, ಬೇಸಿಕ್ ಸರ್. ಇದರಲ್ಲಿ ಏನದ ಅವ ಕಿಚನ್ದಲ್ಲಿ
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ನೋಡ್ಕೊಂಡು ಹಾಕಬೇಕು. ಸ್ಟೋರ್ ರೂಮ್ ಅಟ್ಯಾಚ್ ಮಾಡಬೇಕು. ಮಾಡಿದರೂ ಅದನ್ನು ಕಟ್ ಮಾಡಿ ಸರಿಯಾಗಿ ಹಾಕಬೇಕು ಸರ್. ಇಲ್ಲ ತೊಂದರೆ ಕಟ್ಟಿಟ್ಟ ಬುತ್ತಿ ಸರ್.
ಈಗ ಕೆಲವು ಕಿಚನ್ಗಳಲ್ಲಿ ಸಜ್ಜೆಗಳ ಮೇಲೆ ಒಂದು ಇಡ್ತಾರೆ.
ರ್ಯಾಕ್ಸ್ ರ್ಯಾಕ್ಸ್
ಏನಾದರೂ ಎಲ್ಲ ಮೋಲ್ಡ್ ಮನೆಗಳಲ್ಲಿ ಸಜ್ಜೆ ಅಂತ ಬಿಡ್ತಾರೆ.
ಹೌದು ಸರ್.
ಏನಾದರೂ ವೇಸ್ಟ್ ನಮಗೆ ಯೂಸ್ ಆಗದೆ ಇರೋ ವಸ್ತುಗಳಿದ್ದರೆ ತೆಗೆದು ಅದ್ರ ಮೇಲೆ ಇಟ್ಬಿಡೋದು, ಸ್ಟೋರೇಜ್ ಥರನೇ ಬಳಸೋದು ಅದನ್ನು, ಇನ್ನೆಲ್ಲೂ ಬೇರೆ ಜಾಗ ಇರಲ್ಲ ಅಂತ ಫುಲ್ ಪ್ಯಾಕ್ ಮಾಡಿ ಇಟ್ಬಿಡ್ತಾರೆ.
ಹೌದು ಸರ್. ಹೌದು ಸರ್. ಹೌದು ಸರ್.
kichan ಆಗ್ಬೋದು, ಈಗ ಮಾಸ್ಟರ್ ಬೆಡ್ರೂಮ್ಗಳಲ್ಲಿ ಆಗ್ಬೋದು. ಸೊ ಸಜ್ಜೆಗಳು ಆಲ್ಮೋಸ್ಟ್ ಲೋಡ್ ಇರ್ತವೆ ಮನೆಗಳಲ್ಲಿ.
ಹೌದು ಸರ್.
ಸೊ ಇದೆಲ್ಲ ಯಾವ ಥರ ಸರ್?
ಸರ್, ಯಾವುದೇ ಲೋಡ್ ಹಾಕಬೇಕಾದ್ರೆ ಪಶ್ಚಿಮ ಮತ್ತು ದಕ್ಷಿಣ ಮಾತ್ರ ಸಜ್ಜೆ ಹಾಕಬೇಕು.
ಹ್ಞೂ ಹ್ಞೂ
ಪೂರ್ವ ಮತ್ತು ಉತ್ತರ ಮಾತ್ರ ಹಾಕಲೇಬಾರ್ದು.
ಹ್ಞೂ
ನೀವು ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಹಾಕಿ ಯಾವುದೇ ರೀತಿ ಲೋಡ್ ಹಾಕ್ಬೋದು, ಸಾಮಾನು ಇಡ್ಬೋದು, ಏನು ತೊಂದರೆ ತೊಂದರೆ ಇಲ್ಲ. ಅದೇ ರೀತಿ ಅಡುಗೆ ಮನೆಯಲ್ಲೇ ನೀವು ಎರಡು ದಿಕ್ಕು ಮಾತ್ರ ಹಾಕಬೇಕು.
ಹ್ಞೂ
ಪಶ್ಚಿಮ ಮತ್ತು ದಕ್ಷಿಣದಲ್ಲಿ ಸಜ್ಜೆ ಹಾಕಿ ಅಲ್ಲಿ ಕಬೋರ್ಡ್ಸ್ ಮಾಡಿಕೊಂಡು ನೀವು ಯಾವುದೇ ರೀತಿ ಸಾಮಾನುಗಳನ್ನು ಇಡ್ತಕ್ಕದ್ದು ಒಳ್ಳೆಯದದು, ಪಾಸಿಟಿವ್ ಸೈನ್ ಆಗುತ್ತೆ
ಓಕೆ.
ಸರ್.
ಸೊ ಇದಿಷ್ಟು ಬೇಸಿಕ್ ಇನ್ಫಾರ್ಮೇಷನ್.
ಹೌದು ಸರ್.
ಸೊ ವೀಕ್ಷಕರೇ, ಯಾಕಂದರೆ ಇದು ಬೇಸಿಕ್ ಎಲ್ಲರೂ ಮಾಡ್ತಾರೆ vaastu ಪ್ರಕಾರ. ಕೆಲವೊಂದು ಆಲ್ಮೋಸ್ಟ್ ಇದೆಲ್ಲ ರೆಗ್ಯುಲರ್ಗೆ ಎಲ್ಲರ ಮನೆಗಳಲ್ಲೂ ಇರುತ್ತೆ. ಇದರಲ್ಲಿ ಕೂಡ ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ದಾಗ ಅವುಗಳನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕದಾಗಿ ಒಂದು kichan, ಅದಾದಮೇಲೆ ಒಂದು ಮಾಸ್ಟರ್ ಬೆಡ್ರೂಮ್, ಸೊ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ. ಸೊ ಇವುಗಳಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಅದನ್ನು ಯಾವ ರೀತಿ ರೆಡಿ ಮಾಡ್ತಾರೆ, ಯಾವ ರೀತಿ?
ಸರ್, ಸರಿಪಡಿಸ್ಬೇಕಾಗತ್ತೆ. ಈಗ ಎಕ್ಸಾಂಪಲ್ ಕಿಚನ್ದಲ್ಲಿ ನೀವು ಹೇಳ್ದಂಗೆ ಅಟ್ಯಾಚೇ ಸೊ ಸ್ಟೋರ್ ಮಾಡಿಬಿಟ್ಟಿರ್ತಾರೆ. ಅವರೆಲ್ಲ ಕಷ್ಟಪಡಬಾರ್ದು ಕಷ್ಟಪಡ್ತಾರೆ. ಸೊ ಅವ್ರು ಅವಾಗ ಅದನ್ನು ಕಟ್ ಮಾಡ್ಬೇಕು ಸರ್. ಕಟ್ ಮಾಡಂದ್ರೆ ಅದಕ್ಕೊಂದು ಡೋರ್ ಹಾಕಿ ಅದನ್ನೇ ಸಪ್ರೇಟ್ ಮಾಡಬೇಕು. Store room separate, so kitchen room ಅಂತ ಬೇರೆ ಕರಿಬೇಕು, ಸ್ಟೋರ್ ರೂಮ್ ಅಂತ ಬೇರೆ ಕರಿಬೇಕು. ಕೆಲವರು ಎರಡೂ ಜಾಯಿಂಟ್ ಮಾಡಿರ್ತಾರೆ, ಆ ರೀತಿ ಮಾಡಬಾರ್ದು.
ಸೊ ಇದೊಂದು ಬೇಸಿಕ್ ಇನ್ಫಾರ್ಮೇಷನ್ ವೀಕ್ಷಕರೇ. ಯಾಕೆಂದರೆ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ನಿಮಗೂ ಇದ್ರ ಬಗ್ಗೆ ಇನ್ನೂ ಏನಾದರೂ ಸೊ ಮಾತಾಡಬೇಕಿತ್ತು, ನಾವು ಒಂದು ಪ್ರಶ್ನೆ ಮಾಡಬೇಕಿತ್ತು ಅಂದರೆ ಸೊ ಡೈರೆಕ್ಟು ರಾಜು ಪಾಟೀಲ್ ಅವ್ರದ್ದು ನಂಬರ್ ಇದೆ. ಸೊ ಅವ್ರ ಜೊತೆ ನೀವು ಫೋನ ಫೋನಲ್ಲಿ ಮಾತಾಡ್ಬೋದು. ಅವ್ರಿಗೆ ಗೊತ್ತಿರೋ ವಿಚಾರಗಳನ್ನ ಅವರು ಶೇರ್ ಮಾಡ್ತಾರೆ ನಿಮ್ಮ ಜೊತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀವಿ. ನೆಕ್ಸ್ಟ್ ಬೇರೆ ಥರ ವಿಡಿಯೋಗಳು ಮಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.